ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಯೂಟ್ಯೂಬ್ ಪಾಲಿಸಿ ಒಳಗೆ ಇದು ಒಂದು ಐತಿ, ಯಾರ್ಯಾರು ಯೂಟ್ಯೂಬ್ ಚಾನಲ್ದಾಗ ಮಾನಿಟೈಸೇಷನ್ ಮಾಡ್ಕೋಬೇಕಂತಿರ್ತೀರಿ, ಇದು ಒಂದು ಪಾಲಿಸಿ ಏನಂದ್ರಪ್ಪ, ಒಂದೇ ವೀಡಿಯೋಕ್ಕೆ ಒಂದೇ ಟೈಟಲ್ ಎಲ್ಲ ವೀಡಿಯೋಗಳಿಗೂ ಹಾಕಬಾರ್ದು. ಟೈಟಲ್ ಏನು ಬರ್ದಿರ್ತಾರಲ್ಲ ಅದನ್ನು ಇನ್ನೊಂದು ವೀಡಿಯೋಕ್ಕೆ ಯಾವತ್ತೂ ಬರಿಬಾರ್ದು. ಅದೇ ಟೈಟಲ್ನ ಸ್ವಲ್ಪ ಚೇಂಜಸ್ ಮಾಡಿ ಬರಿಬೇಕು ನೀವು. ಅಂದ್ರೆ ನಿಮ್ಮ ಚಾನಲ್ಗೆ ರಿವ್ಯೂಸ್ ಕಂಟೆಂಟ್ ಗಿಂಟೆಂಟ್ ಅದು ಬರೋದಿಲ್ಲ. ಅಂದ್ರೆ ಒಂದೇ ವೀಡಿಯೋಕ್ಕೆ ಇನ್ನೊಂದು ವೀಡಿಯೋಕ್ಕೂ ನೀವು ಅದು ಇದೇ ಟೈಟಲನ್ನು ಬರೆದ್ರೆ ಅಂದ್ರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಕೈತಿಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಅದು ಮುಂದೆ ರಿಪೋರ್ಟ್ಗಳು ಆಕಾವು. ಅದಕ್ಕೋಸ್ಕರ ಒಂದು ವೀಡಿಯೋಕ್ಕೆ ಬರ್ದಿದ್ದು ನೀವು ಇನ್ನೊಂದು ವೀಡಿಯೋಕ್ಕೆ ಯಾವತ್ತೂ ಟೈಟಲ್ ಬರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಟ್ಯಾಗ್ಗಳು ಇಲ್ಲಿ ಬರ್ದಿದ್ದ ಹೋಗಿ ಅಲ್ಲಿಯೂ ಅಪ್ಲೋಡ್ ಮಾಡೋಕೆ ಹೋಗ್ಬೇಡ್ರಿ. ಇಲ್ಲಿ ಏನು ಬರ್ದಿರ್ತಾರೆ ಈಗ ಯೂಟ್ಯೂಬ್ ಇಂಕ್ರೇಜ್ ಅಂತ ಬರ್ದಿರ್ತಾರೆ, ಅದನ್ನ ಟ್ಯಾಗ್ದಾಗ ಹೋಗಿ ಯೂಟ್ಯೂಬ್ ಇಂಕ್ರೇಜ್ ಅಂತ ಬರೆದ್ರೆ ಅಂತ ತಿಳ್ಕೊ ನೀವು, ಅದು ರಿಯೂಸ್ ಕಂಟೆಂಟ್ದಾಗ ಹೋಕ್ಕತಿ. ಹೀಗಾಗಿ ಮಾನಿಟೈಸೇಷನ್ ಆಕತಿಲ್ಲ ಗೊತ್ತಿಲ್ಲ. ಅದಕ್ಕೋಸ್ಕರ ಒಂದೇ ಇದ್ರಗತೆ ಬರ್ಯಾಕೆ ಹೋಗ್ಬೇಡ್ರಿ. ಇದು ಒಂದೇ ಟಾಪಿಕ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ನಿಮ್ಗೆ ಇದ್ರೊಳಗೆ ಮತ್ತೊಂದು ಎರಡು ಎರಡು ಥರ ಅದಾವು, ತಿಳ್ಕೊಬೇಕಂದ್ರೆ ಭಾಳ ಅದಾವೆ ನಿಮಗೆ ಯೂಟ್ಯೂಬ್ದಾಗ. ಆದ್ರೆ ನಾ ಹೇಳಿದ್ದು ಸಣ್ಣ ಒಂದು ಪಾಯಿಂಟ, ಒಂದೇ ಟೈಟಲ್ನ ಅಲ್ಲಿಯೂ ಬರ್ಯಾಕೆ ಹೋಗ್ಬಾರ್ದು, ಇಷ್ಟ ನೋಡು. ನೆಕ್ಸ್ಟ್ ವೀಡಿಯೋಕ್ಕೆ ನೀವು ಬೇರೆ ಟೈಟಲ್ ಬರೀಬೇಕು. ಮತ್ತು ತಮ್ನೆಲ್ದಾಗೂ ಅಲ್ಲಿ ಟೈಟಲ್ ಬರ್ದಿದ್ದು ಬರ್ಯಾಕೆ ಹೋಗ್ಬಾರ್ದು. ಇವೆಲ್ಲ ಬೇರೆ ಬೇರೆ ಅದಾವು. ಇದಕ್ಕೆ ನೆಕ್ಸ್ಟ್ ಒಂದೊಂದು ವೀಡಿಯೋ ಮಾಡ್ತಾನೆ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ನೀವು. ಹಂಗೆ ನಿಮ್ಗೆ ಏನು ಬೇಕಲ್ಲ ಸಣ್ಣ ಸಣ್ಣ ಟಾಪಿಕ್ ಎಲ್ಲ ಹೇಳಿ ನಿಮ್ಮ ಚಾನಲ್ ಇನ್ಕ್ರೀಸ್ ಮಾಡೋ ಹಂಗೆ ನಾವು ಹೇಳ್ತೇವೆ. ಹಂಗೆ ಉತ್ತರ ಕರ್ನಾಟಕ ಮಂದಿನೂ ಬೆಳೆಸೋನು, ನಮ್ಮನ್ನು ಬೆಳೆಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ.